Kirathaka Rockingstaryash ನಟನೆಯ ಸೂಪರ್ ಹಿಟ್ ಸಿನಿಮಾ. ಹೊಟ್ಟೆ ಹುಣ್ಣಾಗುವಂತೆ ನಗಿಸುವ ಈ ಸಿನಿಮಾದಲ್ಲಿ ಪ್ರತಿ ಪಾತ್ರವೂ ತುಂಬಾ ಪ್ರಾಮುಖ್ಯತೆ ಪಡೆದಿದೆ. ನಿಮ್ಗೆಲ್ಲ Yash ತಂಗಿಯಾಗಿ ನಟಿಸಿದ ರಾಜಿ ಪಾತ್ರ ನೆನಪಿರಬಹುದು. ಸದ್ಯಕ್ಕೆ ಚಿತ್ರರಂಗದಿಂದ ದೂರಾನೇ ಉಳಿದಿರುವ ನಟಿ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ತಂದೆಯನ್ನ ಉಳಿಸಿಕೊಳ್ಳಲು ಕಿರಾತಕ ನಟಿ ಹರಸಾಹಸ ಪಡ್ತಿದ್ದಾರೆ. Yash ನಟಿಸಿ ಹಿಟ್ ಆಗಿರುವ ಚಿತ್ರಗಳಲ್ಲಿ ಕಿರಾತಕ ಕೂಡ ಒಂದು. ಪಕ್ಕಾ ಹಳ್ಳಿ ಹುಡುಗನಾಗಿ ಮಿಂಚಿದ್ದ Yash ಸಿನಿ ರಸಿಕರ ಮನ ಗೆದ್ದಿದ್ರು. ಈ ಚಿತ್ರದಲ್ಲಿ Yash ತಂಗಿ ರಾಜಿ ಪಾತ್ರ ನಿಭಾಯಿಸಿದ್ದ ನಟಿ ಅರ್ಪಿತಾ ಕೂಡ ಎಲ್ಲರ ಗಮನ ಸೆಳೆದಿದ್ರು. ಆದ್ರೆ ಈಗ ನಟಿ ಅರ್ಪಿತಾ ದೇವರಾಜ್ ಸಂಕಷ್ಟದಲ್ಲಿದ್ದಾರೆ. ನಟಿ ತಂದೆಯ ಚಿಕಿತ್ಸೆಗಾಗಿ ಇಂಡಸ್ಟ್ರಿ ಹಾಗೆ ಜನರ ನೆರವು ಬೇಕಾಗಿದೆ. ಅಂದಹಾಗೆ ಅರ್ಪಿತಾ ತಂದೆಗೆ ಹಾರ್ಟ್ ವೀಕ್ ಆಗಿದೆ. ಅಷ್ಟೇ ಅಲ್ಲ, 2 ಕಿಡ್ನಿ ಇನ್ಫೆಕ್ಷನ್ ಇಂದ ಬಳಲುತ್ತಿದ್ದಾರೆ. ಮೈಸೂರಿನ ಬೃಂದಾವನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯ ಸಿನಿಮಾಗಳಲ್ಲಿ ಅವಕಾಶವಿಲ್ಲದೆ ನಟಿ ಅರ್ಪಿತಾ ಕುಟುಂಬ ಆರ್ಥಿಕ ಸಂಕಷ್ಟದಲ್ಲಿದೆ. ಹೀಗಾಗಿ ಚಿಕಿತ್ಸೆಗೆ ಹಣದ ನೆರವು ಬೇಕಾಗಿದೆ. Yash ತಂಗಿಯಾಗಿ ನಟಿ ಅರ್ಪಿತಾ ದೇವರಾಜ್ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಆದ್ರೆ ಕಿರಾತಕ ಬಳಿಕ ನಟಿ ಅರ್ಪಿತಾ ಎಲ್ಲಿಯೂ ಹೆಚ್ಚಾಗಿ ಕಾಣಿಸಿಲ್ಲ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ರಾಜಿ ರೀಲ್ಸ್ ಮೂಲಕ ಗಮನ ಸೆಳೆದಿದ್ದಾರೆ. ಆದ್ರೆ ನಟಿ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ. ಇನ್ನು ಕಷ್ಟ ಅಂದಾಗ ರಾಕಿ ಭಾಯ್ ಅಲ್ಲಿ ಇದ್ದೇ ಇರ್ತಾರೆ. ತಮ್ಮ ಬರ್ತ್ಡೇ ದಿನ ಕರೆಂಟ್ ಅನಾಹುತದಲ್ಲಿ ಮೃತಪಟ್ಟಿದ್ದ ಅಭಿಮಾನಿಗಳಿಗೆ ಶೂಟಿಂಗ್ ರದ್ದುಗೊಳಿಸಿ ಓಡೋಡಿ ಬಂದಿದ್ರು. ಅಭಿಮಾನಿಗಳ ಕುಟುಂಬಕ್ಕೆ ತಲಾ 5 ಲಕ್ಷ ಸಹಾಯಧನ ನೀಡಿದ್ರು. ಅದೇ ರೀತಿ ಇದೀಗ ಕಿರಾತಕ ತಂಗಿಗಾಗಿ 50,000 ರೂಪಾಯಿ ನೀಡಿದ್ದಾರಂತೆ. Yash ಫೌಂಡೇಶನ್ ಕಡೆಯಿಂದ ನಟಿಗೆ ಹಣ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ.